ಅಪ್ಪಿ ಅಲ್ಲಿ ಡೆಡ್ ಎಂಡಿಗೆ ಕರ್ಕೊಂಡೋಗಿ ಏನು ಹೇಳ್ತಾ ಇಲ್ಲ, ರೈಟ ಲೆಫ್ಟ ಏನು ಹೇಳ್ತಾ ಇಲ್ಲ. ನಂಗೆ ಈಜ್ ಬರಲ್ಲ ನೀವು
ಸರಿ ಹೇಳ್ತಾ ಇದ್ದಾರೆ ಬೇಡ ಅಂತ. ಇದು ಒಂದ್ ಪೆಡಲ್ ಮಿಸ್ ಆದ್ರೆ 1200 ನಮ್ ಚಾರ್ಜ್ ಮಾಡ್ತಾರೆ. ಅಲ್ಲಿ ನೋಡಿ ಸರ್, ನಿಮ್ಮವರು ಬಿದ್ರು. Tata jolly jolly. Okay okay D
ಕಣೋ.
ದೊಡ್ಡ ಸೈಜ್ ಇಲ್ವಾ?
ನೀನು ಇವಾಗ ಕೇಳು, ಅವ್ರು ತಳ್ಳೇ ಬಿಟ್ರು ನಿನ್ನ. ಅಪ್ಪಿ ಸುಮ್ಮನೆ ನಿಲ್ಸಿದ್ದೀನಿ ನೋಡು ಸ್ಟ್ರೈಟಿಗೆ.
ಮೇಲ್ ಮೇಲೆ ಎತ್ಕೋ.
ಮೇಲೆ ಹಿಡಿಬೇಕಾ ಇನ್ನು? ಅವರೆಲ್ಲ ಆ ಕಡೆ ಹೋಗ್ಬಿಟ್ರಲ್ವ, ನಾವಿನ್ನೂ ಇಲ್ಲೇ ಇದೀವಿ.
ಮಾಡ್ತಾ ಇದೀಯಾ?
ಹೌದು,
ರೊಟೇಟ್ ಮಾಡ್ಕೋ.
ರೊಟೇಟ್ ಮಾಡ್ಕೋ. ರೊಟೇಟ್ ಅದೇ ಆಗುತ್ತೆ ಬಿಡು. ಕ್ಯಾಮ್ರಾ ಹಿಡ್ಕೊಂಡು ಫುಲ್ ಕೊಡುತ್ತೆ. ಅಪ್ಪಿ ಗೊತ್ತಾಗ್ತೈತಾ ಅಪ್ಪಿ ಏನಾದ್ರು ನಿನ್ಗೆ ಗೊತ್ತಾಗ್ತೈತಾ? ಅಪ್ಪಿ ನಿಂಗೆ ಗೊತ್ತಾಗ್ತೈತೇನೋ, ಸುಮ್ಮನೆ ಇದೆಯಾ?
ಗೊತ್ತಾಗ್ತೈತೆ.
ಹ್ಮ್ ಅಪ್ಪಿ ನೀನೇನೋ ಈ ಕಡೆ ಬೇರೆ ಡೈರೆಕ್ಷನ್ ಅಲ್ಲಿ ಹೋಗಿ ಆ ಕಡೆ ಈ ಕಡೆ ತಿರುಗ್ಸೋ.
ಪಾಪಿ ಐಡಿಯಾ ಗೊತ್ತಾಯ್ತು. ಅಲರ್ಟ್ ಬೇಡ.
ಅವ್ನು ಯಾರೋ ದಾರ ಕ್ರಾಸ್ ಮಾಡ್ಕೊಂಡು ಅವನ್ ಹಿಂದಗಡೆ ಕುತ್ಕೊಂಡು ಅವ್ನು ಬಿಸ್ಕತ್ತವನು. ಹಿಂದಗಡೆ ಕುತ್ಕೊಂಡು ಬಿಸ್ಕತ್ತವನು. ನೀರ ಬಿಟ್ಟು ನೆಲದ ಮೇಲೆ ದೋಣಿ ಸಾಗದು. ಅಪ್ಪಿ ಅಪ್ಪಿ ಸ್ಟ್ರೈಟ್ ನಡಿ ಅಪ್ಪಿ, ಆ ಕಡೆಗೆಲ್ಲ ಯಾಕೆ ಹೋಯ್ತಾ ಇದೆಯಾ? ರೋಡ್ ದಾರ ಕ್ರಾಸ್ ಮಾಡ್ಬೇಡ. ಹಾಯ್ ಮಾಡಿ, ಎಲ್ಲ ಬಂದಿರ್ತೀರಾ. ಅಪ್ಪಿ ಅಪ್ಪಿ ಕ್ರಾಸ್ ಮಾಡಂಗಿಲ್ಲ ಅಪ್ಪಿ, ಅದನ್ನ ಬೈತಾರೆ ಯಾರು. ಹಾಯ್ ಅಮ್ಮ, ಅಟ್ಲೆ ಗಿಟ್ಲೆ ಬಂದು
ನೀರು ಕೈಲಿ ಹಿಂಗ
ಕಲ್ತೆ ಅಪ್ಪಿ ಕೊನೆಗೂ ಬೆದರ್ಸಿ ಬೆದರ್ಸಿ ಕಲ್ಸೋದು.
ಜಲ್ದಿ ಅನ್ನಾಗತ್ತೆ.
ಅಪ್ಪಿ ಅಲ್ಲಿ ಡೆಡ್ ಎಂಡಿಗೆ ಕರ್ಕೊಂಡೋಗಿ ಏನು ಹೇಳ್ತಾ ಇಲ್ಲ, ರೈಟ ಲೆಫ್ಟ ಏನು ಹೇಳ್ತಾ ಇಲ್ಲ. ನಂಗೆ ಈಜ್ ಬರಲ್ಲ, ನೀವು ಹೊಡ್ಕೊಳ್ಳಿ ಅಂತವ್ರೆ.
Sai Nihal. Hip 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 hip. Okay sir, ಬಂದ್ ಮಾಡಿ ಸರ್, ನಾ ಆನ್ ಮಾಡ್ಕೋತೀನಿ ಸರ್.
ಬರೇ ಕವನ
ಈಗ ತಾನೇ ಮೂಡಿದೆ
ಕನಸಲ್ಲಿ ಅರಲಲಲೆ.
ಬಳಿ ಬಂದು ಅಲ್ಲಲ್ಲೇ
ಮುದ್ದಾಡಿ ಅಯ್ಯೋ ಕತೆಗುಳಿತಾರೆ.
ನಿಹಾ ಬೋಲೋ ಕಾಲಿ ಮಯ್ಯಾ ಕಿ, ಬೋಲೋ ಕಾಲಿ ಮಯ್ಯಾ ಕಿ. Hippie hurray, hippie hippie hippie. ದುಮ್ತಲ ಕಡಿ ಗುಲ ಗುಲ ಗುಲ, ದುಮ್ತಲ ಕಡಿ ಗುಲ ಗುಲ ಗುಲ. ಹಾ ಸರ್.
ಹೆಂಗೆ ಡುಮ್ಮ, ಹೌದು ಜೋಶನು
ಡುಮ್ಮಿ, I love you.
ಹಾ ಬ್ರದರ್, ಬ್ಯಾಕ್ ಫ್ಲಿಪ್ಪು. ಹಾ
ಬ್ಲ್ಯಾಕ್ ಪೆಪ್ಪು ಅವ್ನ್ಗೆ ಹಂಗಂದ್ರೆ ಗೊತ್ತಿಲ್ ಬಿಡ್ರಿ.
ಹಾ, ಫ್ರಂಟ್ ಫ್ಲಿಪ್ಪು. ಓಕೆ, ಸ್ಟಾರ್ಟ್ ಇದೆ sir. Wait, tata bye bye. Wait, ಕೈ ಬಿಡಿ, ಕೈ ಬಿಡಿ. ಹಾ, ರಿಲ್ಯಾಕ್ಸ್. ಭಾಳ ಭಾಳ ಕಾಣಿಸ್ತಿರಲ್ಲ ಮ್ಯಾಮ್, ಭಾಳ ಕಾಣಿಸ್ತಾರಿಲ್ಲ ಮಕ್ಕಳು. ಹಾ, ಈಗ ಕರೆಕ್ಟ್ ಸಿಕ್ಕೊಂಡಾರ ನೋಡಿ. ಓಕೆ,
ಬಿಸಾಕಿದ್ರು.
ಹಾ, ಎಲ್ಲಿ ನೋಡಿ, ಜಾಲಿ ಜಾಲಿ ನಡೆಯುತ್ತೆ.
ಹಾಯ್ ಮೊಸಳೆ ಇಲ್ಲ ತಾನೆ?
ಮೊಸಳೆ ಇದೆ ಮ್ಯಾಮ್, ವೆಜಿಟೇರಿಯನ್ ಇದೆ ಮ್ಯಾಮ್. ಬೋಲೋ ಕಾಲಿ ಮಯ್ಯಾ ಕಿ, ಬೋಲೋ ಕಾಲಿ ಮಯ್ಯಾ ಕಿ. Hip hip hurray, hip hip. How is the josh? Sir ಹೇಳ್ತಾ ಇದ್ದಾರೆ ಬೇಡ ಅಂತ. Okay guys, all of you turn back. ಎಲ್ಲರೂ ಇಲ್ಲಿ ನೋಡಿ, ಬೋಲೋ. Okay team forward,
ಮಾಡಿ ಫಾಸ್ಟ್ ಅಟ್ ಟೈಮು ಮಾಡಿ, strong paddling fast. Okay D.
team shop paddling, all the rope get down. ಒಳಗೆ ಕೂತ್ಕೊಳ್ಳಿ ಎಲ್ಲರೂ ಸರಿಯಾಗಿ. Okay team, all of you get back, get back, get back, move forward. ಮಾಡಿ ಫಾರ್ವರ್ಡ್ ಅಟ್ ಅ ಟೈಮ್. ಮ್ಯಾಮ್ ಸಿಕ್ಕೊಂಡ್ರು, ಮ್ಯಾಮ್ ಸಿಕ್ಕೊಂಡ್ರು ಬೋಟ್ ಒಳಗೆ. ಟಾಟಾ ಬಾಯ್ ಬಾಯ್, ಗಯಾ ಕಲಾಸ್. ಅಲ್ಲಿ ನೋಡಿ ಸರ್, ನಿಮ್ಮವರು ಬಿದ್ರು. Tata jolly jolly. Okay okay team forward.
ಮತ್ತೊಂದ್ಸಲ ಹೋಗುನು.
ಇನ್ನೊಂದ್ 4,000 ಕರ್ಕೊಂಡು
ಇರೋ ಸರಿ ಹೋಗೋಣ.
ಎಷ್ಟು ಮ್ಯಾಮ್? 4 ಸತಿ ಪೆಡ್ಲಿಂಗ್ ಮಾಡಿ ಮ್ಯಾಮ್, 4 ಸತಿ ಕರ್ಕೊಂಡು ಹೋಗ್ತೇನೆ. Okay, forward and first body movement ಜೊತೆ ಫಸ್ಟ್.
ಇದು ಲಾಸ್ಟ್ ಸರಿ ಹೋಗ್.
ಲಾಸ್ಟ್ ಸತ, ಲಾಸ್ಟ್ ಸತ ಇದ್ರ ಮೇಲೆ ತಗೊಂಡು ಹೋಗಂಗಿಲ್ಲ. ಮಾಡಿ ಫಾರ್ವರ್ಡು,
ಲಾಸ್ಟ್ ಸರಿ
ಇಲ್ಲಿ ಹಿಡ್ಕ, ಇಲ್ಲಿ
ಮಾಡಿ forward.
ಯಾರೋ ಒಬ್ರೇ
Okay, stop, hello stop, stop, hello stop. Abbu Bhai ನಿಮ್ಗಿಲ್ಲ. ಏ ಅಬ್ಬು ಬಾಯ್, ಸಾಮ್ನೆ ಸಾಮ್ನೆ ಡಾಲ್.
ನಿಮ್ಗೆಲ್ಲ ಎಷ್ಟಿರುತ್ತೆ ಸಂಬಳ?
ತಿಂಗಳ 15,000 ರೂಪಾಯಿ ಇರುತ್ತೆ ಮ್ಯಾಮ್.
ಊಟ ತಿಂಡಿ
ಊಟ ತಿಂಡಿ ಇವ್ರದ್ದೇ ಇರುತ್ತೆ, ಹೋಗಾಕ್ ಬರಕ್ ವೆಹಿಕಲು ಇವ್ರದ್ದೇ ಇರುತ್ತೆ, ರಿಸ್ಕ್ ನಮ್ದಿರುತ್ತೆ ಮ್ಯಾಮ್ ಫುಲ್ಲು.
ರಿಸ್ಕ್ ನಿಮ್ದಿರುತ್ತೆ. ವೆರಿ ಗುಡ್.
ಇದೆಲ್ಲ ಮ್ಯಾಮ್, ಇದು ಬಿದ್ದರೆ ಏನೋ ಆದರೆ ನಮಗೆ ಇದು ಒಂದು ಪೆಡಲ್ ಮಿಸ್ ಆದರೆ 1200 ನಮ್ಗೆ ಚಾರ್ಜ್ ಮಾಡ್ತಾರೆ ಒಂದು ಪೆಡಲಿಗೆ.
ಓಕೆ, ಇದ್ರೊಳಗೆ ಹಾವು ಮೊಸರು ಏನಾದ್ರು ನೋಡಿದೀರಾ?
ಇದೆ ಮ್ಯಾಮ್, ಅಟ್ಯಾಕ್ ಮಾಡೋಂಗಿಲ್ಲ ಮ್ಯಾಮ್.
ಇದೆಯಾ?
ಇಷ್ಟು ವರ್ಷದಿಂದ ಆ್ಯಕ್ಟಿವಿಟೀಸ್ ನಡೆಯುತ್ತಿದೆ, ಇನ್ನೂ ಮಟ್ಟ ಯಾರಿಗೂ ಇನ್ನೂ ಮಟ್ಟ ಅಪಾಯ ಇಲ್ಲ ಮ್ಯಾಮ್. ಓಕೆ, ಮಾಡಿ ಫಾರ್ವರ್ಡ್. ಮತ್ತೊಂದ್ಸಲ ಲಾಸ್ಟ್ ಹೋಗುನು, last and best time. Hello, ಇಲ್ಲಿ ಕೇಳಿ, ನೀವು ಮುಂದೆ ಹೋದರೆ ಬೋಟ್ ಪಲ್ಟಿ ಆಗೋದು 50% ಚಾನ್ಸ್ ಇರುತ್ತೆ. ಯಾಕಂದರೆ ವೇಟ್ ಪೂರ್ತಿ ಮುಂದೆ ಇರುತ್ತಲ್ಲ, ಅದಕ್ಕೆ. ಹೋಗ್ತೀರಾ? ಹಾಂ, ಹೋಗಿ ಹೋಗಿ. ಹಲೋ, ಹೋಗಿ ಕೂತ್ಕೊಳ್ಳಿ ಕೂತ್ಕೊಳ್ಳಿ ಕೂತ್ಕೊಳ್ಳಿ, ಜಲ್ದಿ ಹೋಗಿ. ಹಲೋ, ಸೆಂಟರ್ ಕೂತ್ಕೊಳ್ಳಿ, 2 ಮೆಂಬರ್ ಹೋಗಿ ಸೆಂಟರ್ ಕೂತ್ಕೊಳ್ಳಿ. ಅಪ್ಪಿ ನೀವು ಅಲ್ಲೇ ಕೂತ್ಕೊಳ್ಳಿ. ಇಲ್ಲ ಸರ್, ಅಲ್ಲೇ ಕೂತ್ಕೊಳ್ಳಿ. ಆಗತ್ತೆ ಆಗತ್ತೆ. ಇಲ್ಲಿ ನೋಡಿ, ಹಲೋ, 2 ಮೆಂಬರು ಹಿಂಗೆ ನಿಂತ್ರೆ ಈಸಿಲಿ ಆಗತ್ತೆ. ಸೈಡ್ನಲ್ಲಿ ಸರ್ ನೀವು ಇನ್ನೂ ಸ್ವಲ್ಪ ಸೈಡ್. ಹಾಂ,
ನೀರ್ ಹಿಂಗ್ ಬರುತ್ತೆ, ಹಿಂಗ್ ತಿರ್ಕೊಂಡ್ಬಿಡು.
ಹಲೋ ಬ್ರದರ್, ಪೆಡಲ್ ತಗೊಳ್ಳಿ ಬ್ರದರ್. ಹಲೋ ಬ್ರದರ್, ಪೆಡಲ್ ತಗೊಳ್ಳಿ. Okay, forward. Abbu Bhai, memory card ಲೇಕಾ ಥೋಡಾ. ಮಾಡಿ ಫಾಸ್ಟ್, ವೇಟ್ ಮುಂದಾಕಿ ma'am. Okay, get down, get down, get down. ಹಗ್ಗ ಇಟ್ಕೊಳ್ಳಿ.
Okay guys, get back ಎಲ್ಲರೂ ಇಲ್ಲಿ ನೋಡಿ guys. Hi Nihar, bye friend.
Bye.
ಹೇಗಿತ್ತು guys rafting?
Super ಆಗಿತ್ತು.
Super super ಆಗಿತ್ತು.
ಸೂಪರ್.
Jolly jolly.
ಖಾಲಿ ಖಾಲಿ.
<laughs>
Thank you bye.
Welcome sir.
ಎಷ್ಟು ದೊಡ್ಡದು ಇದು?
ಹಾಂ ಮ್ಯಾಮ್, ಇಲ್ಲೇನು ಸೀದಾ ಕಾರವಾರ ಹೋಗತ್ತೆ ಮ್ಯಾಮ್.
ಎಷ್ಟು ದೊಡ್ಡದು? ಹಂಗ ಇನ್ನೇನಾರು ಬಿದ್ರೆ ಕಾರವಾರದಲ್ಲೇ ಎದ್ದೋಗ್ತೀನಾ?
ಬಿದ್ದರೆ ನೀವು ಜಾಸ್ತಿ ದೂರ ಹೋಗಂಗಿಲ್ಲ, ಎಲ್ಲೂ ಹೋಗಂಗಿಲ್ಲ. ಅಷ್ಟು ತನಕ ರೆಸ್ಕ್ಯೂ ಮಾಡ್ತಾರೆ.
ಆ ಕಡೆನೂ ಹೋಗುತ್ತಲ್ಲ, ಡೌನ್ ಹರಿಯುತ್ತಲ್ಲ ಆ ಸೈಡ್ ಹರಿಯುತ್ತೆ.
ಆ ಸೈಡು 90 ಡಿಗ್ರಿ ಇದೆ ಮ್ಯಾಮ್, ಅಲ್ಲಿ ಬಿದ್ದರೆ ಕಷ್ಟ. ನೀರು ಸರ್ಫ.
ಹಾ, ಸುಳಿ ಅದು.
ಈ ದಿನ dandeli Kali reverse ಅಲ್ಲಿ ಚೆನ್ನಾಗಿ ಎಂಜಾಯ್ ಮಾಡಿ ಎಲ್ಲಾರು. ಮತ್ತೆ
ಗೆಸ್ಟ್ ಹೌಸ್ಗೆ ಹೊರಟಿದೀವಿ. Guest house.
Resort ತುಂಬಾ ಚೆನ್ನಾಗಿ ಎಂಜಾಯ್ ಮಾಡಿದೀವಿ ಅಂತ ಹೇಳಿ ಎಲ್ಲಾರು ತುಂಬಾ ಖುಷಿ ಖುಷಿಯಿಂದ ಒಳ್ಳೆ ಗೈಡ್ ಸಿಕ್ಕಿ ನಮ್ಗೆ
ಇವ್ರು ಇಲ್ಲಿ ಬಿದ್ದಾಡ್ತಾವ್ರೆ.
Waseem bhai.
ಸಮಾಧಾನ ಆಗೋವರೆಗೂ ಒಳ್ಳೆ ಇದು ಮಾಡಿದ್ದಾರೆ. ಅವ್ರಿಗೆ ಧನ್ಯವಾದಗಳನ್ನ ಹೇಳ್ತಾ ತುಂಬಾ ಎಂಜಾಯ್ ಮಾಡಿದೀವಿ. ಅದು ಇವತ್ತು ಫಸ್ಟು ಈ ತರ ಎಂಜಾಯ್ ಮಾಡಿದಂಥ ಮೂಮೆಂಟ್ ಮರೆಯಕ್ಕಾಗಲ್ಲ. ಅದು ನನ್ನ ಮಗ, ಮಗಳು, ಮತ್ತೆ ನಮ್ಮ ಮಿಸ್ಸಸ್ಸು, ಮತ್ತೆ ನನ್ನ ತಂಗಿ ಮೋನಿಕಾ, ಮತ್ತೆ ನಮ್ಮ ತಮ್ಮ ಸಿದ್ದು ಎಲ್ಲಾರು ತುಂಬಾ ಎಂಜಾಯ್ ಮಾಡಿದೀವಿ ಅಂತ ಹೇಳಿ ತುಂಬಾ ಖುಷಿಯಿಂದ ಹೇಳ್ತಾ ಇದ್ದೀನಿ.
ಇಲ್ಲ ಇಲ್ಲ, ಮಾತಾಡ್ಬೋದು.
ಅದಕ್ಕೆ ತುಂಬಾ ಖುಷಿ ಇದೆ. ಇವಾಗ ಮತ್ತೆ ಹೋಗ್ತಾ ಇದೀವಿ ಕಾರ್ ನಿಲ್ಸಿರೋಂಥ ಜಾಗಕ್ಕೆ.
ಗೈಸ್, ಕ್ರೇಜಿ ಮಾತ್ರ. ಗೇಮ್ಸ್ ಒಂದೊಂದು ಕೂಡ ಕ್ರೇಜಿ ಆಗಿತ್ತು. ಸಖತ್ ಎಂಜಾಯ್ ಮಾಡಿದ್ದೀವಿ. ಸೊ ಮಳೆ ಬಂದ್ಬಿಡ್ತು. ಇದು ಜಿಪ್ ಲೈನ್ ಒಂದು ಆಡೋಕ್ಕಾಗಿಲ್ಲ. ಇದೊಂದು ಜಿಪ್ ಲೈನ್ ಒಂದು ಸ್ಕಿಪ್ ಆಗೋಯ್ತು. ಡೆಫಿನೆಟ್ಲಿ ನೆಕ್ಸ್ಟ್ ಟೈಮ್ ಇದನ್ನು ಪ್ಲ್ಯಾನ್ ಮಾಡ್ಕೊಂಡು ಬಂದೇ ಬರ್ತೀನಿ ಕಂಪ್ಲೀಟ್ ಮಾಡೋಕ್ಕೆ. ಸಖತ್ ಎಂಜಾಯ್ ಮಾಡಿದ್ದೀನಿ. ನೀವು ಕೂಡ dandeliಗೆ ಒಂದ್ಸಲ ಬನ್ನಿ, ಸೂಪರಾಗಿ ಎಂಜಾಯ್ ಮಾಡ್ಬೋದು ಫ್ರೆಂಡ್ಸು ಫ್ಯಾಮಿಲಿ. ಮಳೆ ಬರ್ತೈತೆ, ಕ್ಲೈಮೇಟ್ ಸೂಪರ್ ಆಗಿದೆ. Let's go guys.